ಬ್ಯೂಟಿಫುಲ್ ಬಿಲ್ ಅಂಗೀಕರಿಸಿದ ಯುಎಸ್ ಕಾಂಗ್ರೆಸ್, ಉನ್ನತ ಶಿಕ್ಷಣವನ್ನ ಕಠಿಣಗೊಳಿಸಿದ ಖರ್ಚು ಮಸೂದೆ. ಬ್ಯೂಟಿಫುಲ್ ಬಿಲ್ಗೆ ಯುಎಸ್ ಶಿಕ್ಷಣ ತಜ್ಞರ ವಿರೋಧವೇಕೆ? ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಂತೂ ಇಂತೂ ಹಠ ಮಾಡಿ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅನ್ನ ಯುಎಸ್ ಕಾಂಗ್ರೆಸ್ನಲ್ಲಿ ಪಾಸು ಮಾಡಿಸಿಕೊಂಡಿದ್ದಾರೆ. ಅಮೆರಿಕದ ಪ್ರತಿನಿಧಿಗಳ ಸಭೆ 218 ಪರ ಮತ್ತು 214ರ ವಿರುದ್ಧ ಮತಗಳ ಅಂತರದಿಂದ ತೆರಿಗೆ ಮತ್ತು ಖರ್ಚು ಮಸೂದೆಯನ್ನ ಅಂಗೀಕರಿಸಿದೆ. ಇದನ್ನು ಐತಿಹಾಸಿಕ ವಿಜಯ ಎಂದು ಬಣ್ಣಿಸಿರುವ ಡೊನಾಲ್ಡ್ ಟ್ರಂಪ್, ಅಮೆರಿಕದ ಸ್ವಾತಂತ್ರ್ಯ ದಿನಾಚರಣೆ ಜುಲೈ 4ರಂದು ಕಾನೂನಾಗಿ ಜಾರಿಗೆ ತರಲಾಗುವುದು ಎಂದು ಘೋಷಿಸಿದ್ದಾರೆ. ಆದರೆ ಒನ್ ಬಿಗ್ ಬ್ಯೂಟಿಫುಲ್ ಮಸೂದೆ ಅಮೆರಿಕದ ಉನ್ನತ ಶಿಕ್ಷಣ ಕ್ಷೇತ್ರದ ಆತಂಕವನ್ನು ಹೆಚ್ಚಿಸಿದೆ. ಇದಕ್ಕೆ ಪ್ರಮುಖ ಕಾರಣ ಮಸೂದೆಯು ವಿದ್ಯಾರ್ಥಿ ಸಾಲ ಮಿತಿಯನ್ನ ಕಡಿತಗೊಳಿಸಿರುವುದೇ ಆಗಿದೆ. ಹೌದು, ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ವಿದ್ಯಾರ್ಥಿ ಸಾಲ ಮಿತಿಯನ್ನ ಗಣನೀಯವಾಗಿ ಕಡಿತಗೊಳಿಸಿದೆ. ಇದು ಉನ್ನತ ಶಿಕ್ಷಣದ ವಿದ್ಯಾರ್ಥಿಗಳ ಕನಸನ್ನ ಭಗ್ನಗೊಳಿಸಲಿದೆ ಎಂದು ಅಮೆರಿಕದ ಶಿಕ್ಷಣ ತಜ್ಞರು ಎಚ್ಚರಿಸಿದ್ದಾರೆ. ಮಸೂದೆಯು ಅಮೆರಿಕನ್ ವಿದ್ಯಾರ್ಥಿಗಳನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಲಿದೆ ಎಂದು ಅಮೆರಿಕದ ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳ ಅಸೋಸಿಯೇಷನ್ ಅಧ್ಯಕ್ಷ ಲಿನ್ ಪಾಸ್ಕ್ವೆರೆಲ್ಲ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಫೆಡರಲ್ ಆಡಳಿತದ ದುಡ್ಡು ಉಳಿಸುವ ಇರಾದೆ, ಉನ್ನತ ಶಿಕ್ಷಣದ ಮೇಲೆ ಏನೆಲ್ಲ ಪರಿಣಾಮ? ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ವಿದ್ಯಾರ್ಥಿ ಸಾಲ ಯೋಜನೆಗಳಿಗೆ ಫೆಡರಲ್ ಆಡಳಿತ ಮೀಸಲಿಡುತ್ತಿದ್ದ ಅನುದಾನವನ್ನು ಉಳಿಸಲಿದೆ. ಕಾಂಗ್ರೆಸ್ನ ಬಜೆಟ್ ಕಚೇರಿಯ ಅಂದಾಜಿನ ಪ್ರಕಾರ ವಿದ್ಯಾರ್ಥಿ ಸಾಲ ಬದಲಾವಣೆಗಳು ಒಂದು ದಶಕದಲ್ಲಿ ಸರ್ಕಾರಕ್ಕೆ 300 ಶತಕೋಟಿ ಅಮೆರಿಕನ್ ಡಾಲರ್ಗಿಂತ ಹೆಚ್ಚು ಹಣ ಉಳಿತಾಯ ಮಾಡುವ ನಿರೀಕ್ಷೆ ಇದೆ. ಇದು ಸಹಜವಾಗಿ ಶಾಲಾ, ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳ ಹಾಜರಾತಿಯನ್ನ ಕಡಿಮೆ ಮಾಡಲಿದೆ ಎನ್ನುತ್ತಾರೆ ಶಿಕ್ಷಣ ತಜ್ಞರು. ಒನ್ ಬಿಗ್ ಬ್ಯೂಟಿಫುಲ್ ಮಸೂದೆಯು ಪದವಿ ವಿದ್ಯಾರ್ಥಿಗಳು ಶಾಲೆಗೆ ಪಾವತಿಸಲು ಫೆಡರಲ್ ಸರ್ಕಾರದಿಂದ ಎರವಲು ಪಡೆಯಬಹುದಾದ ಹಣವನ್ನ ನಿರ್ಬಂಧಿಸುತ್ತದೆ. ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಗಾಗಿ 1 ಲಕ್ಷ ಅಮೆರಿಕನ್ ಡಾಲರ್ಗಿಂತ ಹೆಚ್ಚು ಮತ್ತು ಡಾಕ್ಟರೇಟ್, ವೈದ್ಯಕೀಯ ಅಥವಾ ವೃತ್ತಿಪರ ಪದವಿಗಳಿಗಾಗಿ 2 ಲಕ್ಷ ಅಮೆರಿಕನ್ ಡಾಲರ್ಗಿಂತ ಹೆಚ್ಚು ಹಣವನ್ನು ಪಡೆಯಲು ಸಾಧ್ಯವಿಲ್ಲ. ಈ ಸಾಲದ ಮಿತಿಯಿಂದಾಗಿ ವಿದ್ಯಾರ್ಥಿಗಳು ಅನಿವಾರ್ಯವಾಗಿ ಖಾಸಗಿ ಸಾಲದ ಮೊರೆ ಹೋಗಬೇಕಿತ್ತು. ಖಾಸಗಿ ಸಾಲಗಳು ಸಾರ್ವಜನಿಕ ಸೇವಾ ಸಾಲದಂತೆ ಮನ್ನಾ ಕಾರ್ಯಕ್ರಮಗಳ ವ್ಯಾಪ್ತಿಗೆ ಒಳಪಡದಿರುವುದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಹೆಚ್ಚಲಿದೆ ಎಂದು ಶಿಕ್ಷಣ ತಜ್ಞರು ಆತಂಕ ವ್ಯಕ್ತಪಡಿಸಿದ್ದಾರೆ. ಯುಎಸ್ನಲ್ಲಿ ವೈದ್ಯಕೀಯ ಶಿಕ್ಷಣ ದುಬಾರಿ, ವೈದ್ಯರ ಕೊರತೆ ಹೇಗೆ ನಿಭಾಯಿಸಲಿದೆ ಅಮೆರಿಕ? ಅಮೆರಿಕದಲ್ಲಿ ವೈದ್ಯರ ಕೊರತೆ ಇದೆ. ಆದರೆ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ವೈದ್ಯಕೀಯ ಶಿಕ್ಷಣವನ್ನ ಮತ್ತಷ್ಟು ದುಬಾರಿಗೊಳಿಸಿದೆ. ವೈದ್ಯಕೀಯ ಶಾಲೆಗಳ ಪದವೀಧರರು ಸರಾಸರಿ 2,40,000 ಅಮೆರಿಕನ್ ಡಾಲರ್ಗಿಂತ ಹೆಚ್ಚು ಸಾಲವನ್ನು ಹೊಂದಿದ್ದು, ಇದು ವಿದ್ಯಾರ್ಥಿಗಳನ್ನ ವೈದ್ಯಕೀಯ ಶಿಕ್ಷಣದಿಂದ ದೂರ ಸರಿಯುವಂತೆ ಮಾಡುವ ಆತಂಕವಿದೆ. ಆದಾಗ್ಯೂ, ಡೊನಾಲ್ಡ್ ಟ್ರಂಪ್ ಆಡಳಿತ ತೆರಿಗೆ ಮತ್ತು ಖರ್ಚು ಮಸೂದೆಯು ಎಲ್ಲ ಅಮೆರಿಕನ್ನರಿಗೆ ಉನ್ನತ ಶಿಕ್ಷಣ ದೊರೆಯುವಂತೆ ಮಾಡಲಿದೆ ಎಂದು ಭರವಸೆ ನೀಡುತ್ತಿದೆ. ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅಮೆರಿಕದ ಉನ್ನತ ಶಿಕ್ಷಣ ಕ್ಷೇತ್ರದ ಮೇಲೆ ಬೀರಬಹುದಾದ ಪರಿಣಾಮಗಳು ಎಂತಹದ್ದು ಎಂಬುದನ್ನು ತಿಳಿಯಲು ಇನ್ನು ಕೆಲವು ದಿನಗಳು ಕಾಯುವುದೇ ಅನಿವಾರ್ಯ.